ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಒಂದನೇ ತಾರೀಕಿನಿಂದ ನವೆಂಬರ್ ಏಳನೇ ತಾರೀಕಿನವರೆಗೂ ಕೂಡ ಇವರ ಜೀವನದಲ್ಲಿ ಇದೇ ನಡೆಯುತ್ತದೆ. ಇವರು ಅಂದುಕೊಳ್ಳದೇ ಇರುವಂತಹ ಕೆಲಸದಲ್ಲಿ ಲಾಭವನ್ನು ಗಳಿಸಿಕೊಳ್ತಾರೆ. ಇವರಿಗೆ ಎಲ್ಲ ರೀತಿಯ ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಈ ರಾಶಿಯವರ ವೃತ್ತಿ ಜೀವನ, ಹೊಸ ವ್ಯವಹಾರ ಕೆಲಸಗಳಲ್ಲಿ ಅಧಿಕ ಮಟ್ಟದ ಲಾಭವನ್ನು ಗಳಿಸಿಕೊಳ್ಳುವ ಸಾಧ್ಯತೆ ಇರೋದ್ರಿಂದ ಈ ರಾಶಿಯವರಿಗೆ ವೃಶ್ಚಿಕ ರಾಶಿಯವರು ಅದ್ಭುತವಾದ ಬದಲಾವಣೆಯ ಸಂಭವ ಈ ಒಂದು ಸಂದರ್ಭದಲ್ಲಿ ಸಂಭವಿಸಲಿದೆ. ನೀವು ಶೀಘ್ರದಲ್ಲೇ ಮೂರು ಉತ್ತಮ ಒಳ್ಳೆಯ ಸುದ್ದಿಯನ್ನು ಕೇಳಲಿದ್ದೀರಾ. ಇದು ಕಾಕತಾಳೀಯವಲ್ಲ, ಇದು ನೂರಕ್ಕೆ ನೂರರಷ್ಟು ನಿಜ ಎಂದು ನಂಬಿರಿ. ನೀವು ಹಲವು ವರ್ಷಗಳಿಂದ ಎದುರಿಸುತ್ತಿರುವಂತಹ ಕಷ್ಟಗಳು, ಅವಮಾನಗಳು ಮತ್ತು ತೊಂದರೆಗಳು ಕೊನೆಗೊಳ್ಳುತ್ತವೆ. ನಿಮ್ಮ ಅದೃಷ್ಟ ನಂಬಿಕೆಯನ್ನು ಮೀರಿ ಸಾಧಿಸುವ ಸಮಯ ಈಗ. ನಿಮ್ಮ ಜೀವನವು ಅನಿರೀಕ್ಷಿತ ಬದಲಾವಣೆಗಳಿಂದ ತುಂಬಲಿದೆ. ನಿಮ್ಮ ಯಶಸ್ಸನ್ನು ಇನ್ನು ಮುಂದೆ ಯಾರೂ ತಡೆಯಲು ಸಾಧ್ಯವಿಲ್ಲ. ನೀವು ಈ ಸಂದೇಶವನ್ನು ಸ್ವೀಕರಿಸಿದರೆ ಅದು ದೇವರ ಇಚ್ಛೆ. ಇದು ಮುಂಬರುವ ದೊಡ್ಡ ಬದಲಾವಣೆಯ ಸಂಕೇತ ಎಂದು ದೃಢವಾಗಿ ನಂಬಿರಿ. ಏಕೆಂದರೆ ಗ್ರಹಗಳ ಸಂಚಾರವು ಈಗ ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸಲಿದೆ. ಈ ಒಂದು ಸಂದರ್ಭ ಕತ್ತಲೆಯನ್ನು ಹೋಗಲಾಡಿಸುವಂತೆ ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳು ಕಣ್ಮರೆಯಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನ ಈ ಒಂದು ಅದ್ಭುತವಾದ ಸಮಯಕ್ಕೆ ಕಾಲಿಡ್ತಾ ಇರುವಂತಹ ಒಂದು ವೃಶ್ಚಿಕ ರಾಶಿಯವರ ಜನರಿಗೆ ಅಖಂಡ ಐಶ್ವರ್ಯ, ಕೋಟ್ಯಾಧಿಪತಿ ಯೋಗ, ಎಲ್ಲ ಕಷ್ಟಗಳಲ್ಲೂ ಕಣ್ಮರೆಯಾಗುವಂತಹ ಸಂದರ್ಭ ಇದಾಗಿದ್ದು ನಿಮ್ಮ ಜೀವನ ಅದ್ಭುತ ಇಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಗ್ರಹಗಳ ಒಂದು ಪ್ರಮುಖವಾದ ಸಂಚಾರ ಸಂಭವಿಸಲಿದ್ದು ಧೈರ್ಯದ ಸಂಕೇತವಾದ ಮಂಗಳನು ತನ್ನದೇ ಆದ ರಾಶಿಯನ್ನ ಪ್ರವೇಶ ಮಾಡ್ತಿದ್ದಾನೆ. ಜ್ಯೋತಿಷದ ಪ್ರಕಾರ ತನ್ನದೇ ಆದ ರಾಶಿಯಲ್ಲಿ ಸಾಗುವ ಗ್ರಹವು ಬಹಳ ಶುಭ ಯೋಗವೆಂದು ಪರಿಗಣಿಸಲಾಗಿದೆ. ಈ ಅದ್ಭುತ ಸಂಚಾರವು ಅನೇಕ ರಾಶಿ ಚಕ್ರ ಚಿಹ್ನೆಗಳಿಗೆ ಅದೃಷ್ಟವನ್ನ ತರುತ್ತದೆ. ಆದರೆ ಇದು ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ವೃತ್ತಿಯ ಜೀವನದ ಬೆಳವಣಿಗೆ, ಆರ್ಥಿಕ ಲಾಭಗಳು ಮತ್ತು ಸಮಾಜದಲ್ಲಿ ಉತ್ತಮವಾದ ಮನ್ನಣೆಯನ್ನ ಎದುರು ನೋಡ್ತಿರುವಂಥವರಿಗೆ ಇದು ಒಂದು ಸುವರ್ಣ ಅವಕಾಶ. ಮಂಗಳನ ಕೃಪೆಯಿಂದಾಗಿ ನೀವು ಉನ್ನತ ಸ್ಥಾನ, ಖ್ಯಾತಿ, ಪ್ರತಿಷ್ಠೆ ಮತ್ತು ಸಮಾಜದಲ್ಲಿ ಗೌರವ, ಯಶಸ್ಸನ್ನ ಪಡೆಯಲಿದ್ದೀರಾ. ಈ ಒಂದು ಸಂದರ್ಭ ಅಗ್ನಿಯ ಅಧಿಪತಿಯಾಗಿರುವಂತಹ ಮಂಗಳನ ಸ್ವಭಾವವು ಬಲಶಾಲಿ ಮತ್ತು ಶಾಂತಿಶೀಲವಾಗಿರುತ್ತದೆ. ಇದಕ್ಕಾಗಿ ಮಂಗಳ ಎಂದು ಕರೆಯಲಾಗುವಂತಹ ಅವನ ಕೋಪವು ಹೆಚ್ಚು ತೀವ್ರವಾಗಿದೆ. ಅವನ ಅನುಗ್ರಹವು ಹೆಚ್ಚು ಫಲಪ್ರದವಾಗಿರುತ್ತೆ. ಮಂಗಳನು ಧೈರ್ಯ, ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳನ್ನು ಸಂಕೇತಿಸುತ್ತಾನೆ. ವ್ಯಕ್ತಿತ್ವ ಜಾತಕದಲ್ಲಿ ಮಂಗಳನು ಬಲವಾಗಿದ್ದರೆ ಆ ವ್ಯಕ್ತಿಯು ಯಾವುದಕ್ಕೂ ಹೆದರುವುದಿಲ್ಲ. ಅವನು ತನ್ನ ಗುರಿಯನ್ನು ತಲುಪುವವರೆಗೂ ಕೂಡ ವಿಶ್ರಾಂತಿ ಪಡೆಯುವುದಿಲ್ಲ. ಈಗ ಮಂಗಳನು ತನ್ನದೇ ಆದಂತಹ ರಾಶಿಯಲ್ಲಿ ಸಾಗುತ್ತಿರೋದ್ರಿಂದ ನಿಮ್ಮೊಳಗೆ ಸೂಕ್ತ ಮನಸ್ಸು ಎಚ್ಚರಗೊಳ್ಳುತ್ತೆ. ಪ್ರೋತ್ಸಾಹವು ಉತ್ಸಾಹ ಮತ್ತು ಹೊರಹೊಮ್ಮುತ್ತದೆ. ನಿಮ್ಮ ಆತ್ಮವಿಶ್ವಾಸ ಹೊಸ ಎತ್ತರವನ್ನು ತಲುಪಲಿದೆ. ಈ ಅವಧಿಯಲ್ಲಿ ನಿಮಗೆ ಸಿಗುವ ಅವಕಾಶವು ಸಾಮಾನ್ಯವಲ್ಲ.
ಅವು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಯಶಸ್ಸು, ಪ್ರಗತಿ ಮತ್ತು ಆರ್ಥಿಕ ಲಾಭಗಳು ಪ್ರತಿ ಹಂತದಲ್ಲೂ ನಿಮ್ಮನ್ನು ಆನಂದಿಸುತ್ತವೆ. ಈ ಒಂದು ವರ್ಷಗಳಿಂದ ಸ್ಥಗಿತಗೊಂಡಿರುವ ಎಲ್ಲ ಕೆಲಸಗಳು ಈ ಸಮಯದಲ್ಲಿ ಯಶಸ್ವಿಯಾಗಿ ಪೂರ್ಣಗೊಳ್ಳಲಿದ್ದು, ಹೊಸ ಕೆಲಸ ಆರಂಭಿಸಲು ಇದು ಅತ್ಯಂತ ಸೂಕ್ತ ಸಮಯ. ಈ ಗ್ರಹ ಸಂಚಾರವು ಪ್ರತಿಯೊಂದು ರಾಶಿಗೆ ವಿಭಿನ್ನ ಪರಿಣಾಮ ಬೀರುತ್ತದೆ. ವೃಶ್ಚಿಕ ರಾಶಿಯವರಿಗೆ ಇದು ಅತ್ಯಂತ ಶುಭ ಮತ್ತು ಲಾಭದಾಯಕವಾಗಿರುತ್ತೆ. ಆದ್ದರಿಂದ ವೃಶ್ಚಿಕ ರಾಶಿಯವರು ನೀವು ಯಾವ ಕ್ಷೇತ್ರದಲ್ಲಿ ಅದೃಷ್ಟಶಾಲಿಯಾಗಿರುತ್ತೀರಾ, ಯಾವ ಬದಲಾವಣೆಗಳು ಸಂಭವಿಸಲಿದೆ ಎಂಬುದನ್ನು ಕಂಡುಹಿಡಿಯೋಣ. ಕೊನೆಯವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಈ ಒಂದು ಸಂದರ್ಭ ಸಂಪೂರ್ಣವಾಗಿ ದೇವರ ಕೃಪಕಟಾಕ್ಷ ನಿಮ್ಮ ಮೇಲಿರೋದ್ರಿಂದ ನಿಮ್ಮ ಕಷ್ಟಗಳು ಕಣ್ಮರೆಯಾಗ್ತಾ ಹೋಗುತ್ತೆ. ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ರಾಶಿ ಚಕ್ರವು ವಿಶೇಷವಾದ ಸ್ಥಾನ ಮತ್ತು ವಿಶಿಷ್ಟ ಸ್ವಭಾವವನ್ನು ಹೊಂದಿದೆ. ವೃಶ್ಚಿಕ ರಾಶಿಯು ರಾಶಿ ಚಕ್ರದಲ್ಲಿ ಅತ್ಯಂತ ಆಳ, ನಿಗೂಢ ಮತ್ತು ಶಕ್ತಿಶಾಲಿಯಾಗಿದೆ. ರಾಶಿ ಚಕ್ರದ ಎಂಟನೇ ಚಿಹ್ನೆಯಾಗಿದ್ದು, ಉಳಿದ ರಾಶಿ ಚಕ್ರ ಚಿಹ್ನೆಗಳಿಗಿಂತ ಬಹಳ ವಿಭಿನ್ನವಾಗಿದ್ದು, ವೃಶ್ಚಿಕ ರಾಶಿಯನ್ನ ಮೇಲ್ನೋಟಕ್ಕೆ ಅರ್ಥ ಮಾಡಿಕೊಳ್ಳುವುದು ಅಸಾಧ್ಯ.
ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ. ಅವನನ್ನು ಅಂಗಾರಕ ಎಂದು ಕರೆಯುತ್ತಾರೆ. ಧೈರ್ಯ, ಶಕ್ತಿ, ಹೋರಾಟ ಮನೋಭಾವ, ಆತ್ಮವಿಶ್ವಾಸ ಮತ್ತು ಎಲ್ಲವೂ ಅವನ ಸಂಕೇತ. ಅದಕ್ಕಾಗಿಯೇ ಈ ಗುಣಗಳು ವೃಶ್ಚಿಕ ರಾಶಿಯಲ್ಲಿ ಸ್ವಾಭಾವಿಕವಾಗಿ ಕಂಡುಬರುತ್ತದೆ. ಅವರಲ್ಲಿ ಅಪಾರ ಶಕ್ತಿ ಅಡಗಿದೆ. ಸರಿಯಾದ ರೀತಿಯಲ್ಲಿ ಬಳಸಿದರೆ ಅವರು ಅದ್ಭುತ ಯಶಸ್ಸನ್ನು ಸಾಧಿಸುತ್ತಾರೆ. ತಪ್ಪು ರೀತಿಯಲ್ಲಿ ಬಳಸಿದರೆ ಅದೇ ಶಕ್ತಿ ವಿನಾಶಕ್ಕೆ ಕಾರಣವಾಗುತ್ತದೆ. ಈ ರಾಶಿ ಚಕ್ರದ ಸಂಕೇತ ವೃಶ್ಚಿಕ. ಇದು ಸಾಮಾನ್ಯವಾಗಿ ಶಾಂತವಾಗಿ ತನ್ನ ಕೆಲಸದಲ್ಲಿ ಮುಳುಗಿರುತ್ತದೆ. ಆದರೆ ಯಾರಾದರೂ ಇದನ್ನು ಅನಗತ್ಯವಾಗಿ ಪ್ರಚೋದಿಸಿದರೆ ಅಥವಾ ಅದು ಅಪಾಯವನ್ನು ಎದುರಿಸಿದರೆ ಅದು ತನ್ನನ್ನು ರಕ್ಷಿಸಿಕೊಳ್ಳಲು ಬಲವಾಗಿ ಪ್ರತಿಕ್ರಿಯಿಸುತ್ತದೆ. ವೃಶ್ಚಿಕ ರಾಶಿಯವರ ಮನಸ್ಥಿತಿಯು ಇದೇ ರೀತಿ ಇರುತ್ತದೆ. ಅವರು ಸಾಮಾನ್ಯವಾಗಿ ಯಾರ ಬಳಿಯೂ ಹೋಗುವುದಿಲ್ಲ. ಅವರಿಗೆ ಜಗಳಗಳು ಮತ್ತು ವಿವಾದಗಳು ಇಷ್ಟವಿಲ್ಲ. ಆದರೆ ಯಾರಾದರೂ ಅವರನ್ನು ಮೋಸ ಮಾಡಿದರೆ, ಅವರ ನಂಬಿಕೆಗೆ ದ್ರೋಹ ಮಾಡಿದರೆ, ಅವರ ಸ್ವಾಭಿಮಾನಕ್ಕೆ ನೋವು ಉಂಟು ಮಾಡಿದರೆ ಅದನ್ನು ಅವರು ಸಹಿಸೋದಿಲ್ಲ. ಅವರ ಪ್ರತಿಕ್ರಿಯೆಯು ತೀವ್ರವಾಗಿರುತ್ತೆ ಮತ್ತು ಅನಿರೀಕ್ಷಿತವಾಗಿರುತ್ತೆ. ಅದಕ್ಕಾಗಿಯೇ ಜ್ಯೋತಿಷ್ಯರು ಪದೇ ಪದೇ ಅವರೊಂದಿಗೆ ಜಾಗರೂಕರಾಗಿರಿ ಎಂದು ಹೇಳುತ್ತಾರೆ. ವೃಶ್ಚಿಕ ರಾಶಿಯವರು ಒಟ್ಟಾರೆ ಯಾವುದೇ ಅಂಶಕ್ಕೆ ಸೇರಿದರೂ ಅದಕ್ಕಾಗಿ ಅವರ ಸ್ವಭಾವವು ಆಳ ಮತ್ತು ಭಾವನಾತ್ಮಕವಾಗಿರುತ್ತೆ. ಅವರು ಹೊರಗೆ ಗಂಭೀರವಾಗಿ ಕಂಡು ಬಂದರೂ ಒಳಗೆ ಭಾವನೆಗಳ ಸಾಗರ ಅಡಗಿರುತ್ತದೆ. ಪ್ರೀತಿ, ದ್ವೇಷ, ಸಂತೋಷ, ನೋವು, ಅವರು ಯಾವುದೇ ಭಾವನೆಯನ್ನ ತೀವ್ರವಾಗಿ ಅನುಭವಿಸುತ್ತಾರೆ. ವೃಶ್ಚಿಕ ರಾಶಿಯವರು ಮುಖ್ಯ ಲಕ್ಷಣ ರಹಸ್ಯ. ಅವರು ತಮ್ಮ ಭಾವನೆಗಳು ಮತ್ತು ಯೋಜನೆಗಳನ್ನು ಯಾರೊಂದಿಗೂ ಸುಲಭವಾಗಿ ಹಂಚಿಕೊಳ್ಳೋದಿಲ್ಲ. ಅವರು ಶಾಂತವಾಗಿರ್ತಾರೆ, ಆದರೆ ಒಳಗೆ ಅವರು ಉತ್ತಮ ವಿಚಾರಗಳು ಮತ್ತು ಆಳದ ಗುರಿಯನ್ನ ಮುಟ್ಟು ಇಟ್ಟುಕೊಂಡಿರ್ತಾರೆ. ಅವರ ಜೀವನ ಎಂದಿಗೂ ತೆರೆದ ಪುಸ್ತಕವಲ್ಲ. ಅವರ ಮನಸ್ಸು, ಆಲೋಚನೆಗಳು, ಭಾವನೆಗಳು ಸಂಪೂರ್ಣವಾಗಿ ತಿಳಿದುಕೊಳ್ಳುವುದು ಅಸಾಧ್ಯ. ಈ ಕಾರಣದಿಂದಾಗಿ ಅನೇಕ ಜನರು ಅವರನ್ನ ದುರಂಕಾರಿ ಅಥವಾ ದುರಸ್ತ ಜನರು ಎಂದು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಅವರು ತಮ್ಮ ಭಾವನೆಗಳು ಮತ್ತು ದೌರ್ಬಲ್ಯಗಳನ್ನು ಬಹಿರಂಗಪಡಿಸುವ ಬಗ್ಗೆ ಜಾಗರೂಕರಾಗಿರ್ತಾರೆ. ಇದೇ ರೀತಿಯಾಗಿ ಇರೋದ್ರಿಂದ ವೃಶ್ಚಿಕ ರಾಶಿಯವರನ್ನ ಹಲವಾರು ಜನರು ತಪ್ಪು ತಿಳ್ಕೊಳ್ತಾರೆ. ಆದರೆ ಈ ಸಂದರ್ಭ ಅವರ ಜೀವನ ಅದ್ಭುತವಾಗಿರುತ್ತೆ ಮತ್ತು ಎಲ್ಲ ರೀತಿಯ ಯಶಸ್ಸನ್ನು ಪಡೆದುಕೊಳ್ಳುವ ಚಿಂತನೆಗಳು, ರಹಸ್ಯಗಳು. ಈಗ ವಿನ ವಿಷಯಕ್ಕೆ ಬರೋದಾದರೆ ಈ ಒಂದು ಸಂದರ್ಭ ಈ ರಾಶಿಯವರಿಗೆ ನವೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಎರಡು ಮೂರು ಏಳು ಎಂಟು ದಿನಗಳವರೆಗೂ ಕೂಡ ಇವರ ಜೀವನ ವಿಶೇಷವಾದ ದೊಡ್ಡ ಆಶೀರ್ವಾದಗಳ ಸಮಯವಾಗಿರುತ್ತೆ. ವೃತ್ತಿ ಬೆಳವಣಿಗೆ ಮತ್ತು ಆರ್ಥಿಕ ಲಾಭವನ್ನು ಎದುರು ನೋಡ್ತಾ ಇರುವಂಥವರಿಗೆ ಒಂದು ದೊಡ್ಡ ಸುವರ್ಣ ಅವಕಾಶ. ಈ ಸಂದರ್ಭ ನೀವು ಉಡುಗೊರೆಯನ್ನ ನೀವು ಪಡೆದುಕೊಳ್ಳಬಹುದಾಗಿದೆ. ಅಲಂಕಾರಕ್ಕಾಗಿ ಬಹಳಷ್ಟು ಖರ್ಚು ಮಾಡ್ತೀರಾ, ಆದರೆ ಆ ಖರ್ಚಿನ ಬಗ್ಗೆ ಚಿಂತಿಸುವ ನೇರವಿಲ್ಲ. ಆದರೆ ಕೂಡ ನೀವು ಖರ್ಚನ್ನು ಮಾಡುವ ಪ್ರತಿ ರೂಪಾಯಿ ಹತ್ತು ಪಟ್ಟು ಸಂತೋಷ ಮತ್ತು ಎರಡು ಪಟ್ಟು ಆದಾಯವನ್ನು ನೀಡುತ್ತದೆ. ನೀವು ಇಲ್ಲಿಯ ತನಕ ಹಣಕ್ಕಾಗಿ ಕಾಯುತ್ತಿದ್ದ ಸ್ಥಳದಿಂದ ಈ ಒಂದು ಸಂದರ್ಭದಿಂದ ಹಣ ಅನಿರೀಕ್ಷಿತವಾಗಿ ನಿಮ್ಮ ಕೈಗೆ ಬರುತ್ತದೆ. ದೀರ್ಘಕಾಲದ ಸಾಲಗಳು ಮತ್ತು ಸ್ಥಗಿತಗೊಂಡ ಆರ್ಥಿಕ ವ್ಯವಹಾರಗಳು ಸಹ ಈಗ ಪರಿಹರಿಸಲ್ಪಡುತ್ತದೆ. ನೀವು ಇಲ್ಲಿಯವರೆಗೆ ಕಾಯುತ್ತಿದ್ದ ವ್ಯಕ್ತಿ ಅಥವಾ ನಿಮ್ಮ ಮನೆಗೆ ಬಂದು ನಿಮಗೆ ಹಣವನ್ನು ನೀಡ್ತಾರೆ. ನೀವು ಷೇರು ಮಾರುಕಟ್ಟೆಯಲ್ಲಿ ಅಥವಾ ಯಾವುದೇ ಫಂಡ್ಗಳಲ್ಲಿ ಹೂಡಿಕೆ ಮಾಡಿದ ಹಣ ಅನಿರೀಕ್ಷಿತವಾಗಿ ಬಂದು ಕೈ ಸೇರುತ್ತೆ, ಲಾಭವನ್ನು ತಂದುಕೊಡುತ್ತೆ. ಆಸ್ತಿ ಅಥವಾ ಹಣವನ್ನು ಆನುವಂಶಿಕವಾಗಿ ಪಡೆಯುವ ಲಾಭದ ಸಾಧ್ಯತೆ ಇರೋದ್ರಿಂದ ಈ ಸಂದರ್ಭ ಪಿತ್ರಾರ್ಜಿತ ಆಸ್ತಿ ನಿಮ್ಮ ಕೈಗೆ ಸೇರುವಂತಹ ಸಂದರ್ಭವಾಗಿದೆ. ಆರ್ಥಿಕ ಪರಿಸ್ಥಿತಿ ಇದ್ದಕ್ಕಿದ್ದಂತೆ ಸುಧಾರಿಸುತ್ತೆ. ಕೇವಲ ಒಂದು ಸಂಬಳವನ್ನು ಅವಲಂಬಿಸುವ ಬದಲು ನಿಮ್ಮ ಸಂಪತ್ತನ್ನು ಹೆಚ್ಚಿಸಲು ನೀವು ಹೊಸ ಆಲೋಚನೆ ಮತ್ತು ಮಾರ್ಗಗಳನ್ನು ಕಂಡುಕೊಳ್ತೀರಾ. ನಿಮ್ಮ ಹವ್ಯಾಸಗಳ ಮೂಲಕ ಆದಾಯವನ್ನು ಗಳಿಸುವ ಅವಕಾಶವನ್ನು ಸಹ ನೀವು ಹೊಂದುತ್ತೀರಾ. ಉದಾಹರಣೆಗೆ ಬರವಣಿಗೆ, ಚಿತ್ರಕಲೆ, ಅಡುಗೆ ಅಥವಾ ಛಾಯಾಗ್ರಹಣ, ಯಾವುದೇ ಉದ್ಯೋಗಗಳು ಮತ್ತು ಸ್ವತಂತ್ರವಾಗಿ ಉದ್ಯೋಗವನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ನಿಮ್ಮ ದಾರಿಗೆ ಬರುತ್ತೆ ಮತ್ತು ನಿಮ್ಮ ಮತ್ತು ನಿಮ್ಮ ಕೌಶಲ್ಯಗಳ ಬಗ್ಗೆ ನಿಮಗೆ ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಈ ಅವಕಾಶವನ್ನು ಸಣ್ಣದಾಗಿ ಪರಿಗಣಿಸಿ ತಪ್ಪಿಸಿಕೊಳ್ಬೇಡಿ. ಇವು ಭವಿಷ್ಯದಲ್ಲಿ ನಿಮಗೆ ದೊಡ್ಡ ಆದಾಯದ ಮೂಲಗಳಾಗಬಹುದು. ದೀರ್ಘಕಾಲದ ಹೊರೆಗೆ ನಿಮ್ಮನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಪೀಡಿಸುತ್ತಿರುವಂತಹ ಆರೋಗ್ಯ ಸಮಸ್ಯೆಗಳಿಂದ ಹೊರಗೆ ಬರಲು ನಿಮಗೆ ಅವಕಾಶ ಸಿಗುತ್ತದೆ. ನೀವು ಯಾವುದೇ ರೀತಿಯ ಸಾಲಗಳಿದ್ರೂ ಕೂಡ ಅದರಿಂದ ಪರಿಹಾರವನ್ನು ಪಡ್ಕೊಳ್ತಾ ಹೋಗ್ತೀರಾ. ಮೊದಲು ಪ್ರತಿಯೊಂದು ದಾಖಲೆಯನ್ನು ಎಚ್ಚರವಾಗಿ ಓದಬೇಕು. ಯಾವುದಕ್ಕೂ ಕೂಡ ಸಹಿಯನ್ನು ಹಾಕೋಕೆ ಹೋಗಬೇಡಿ. ನಂಬಿಕೆ ಒಳ್ಳೆಯದು, ಆದರೆ ಕುರುಡು ನಂಬಿಕೆ ಅಪಾಯಕಾರಿ ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ಈ ಒಂದು ನವೆಂಬರ್ ತಿಂಗಳು ನಿಮಗೆ ನಿಮ್ಮ ಬಂಧಗಳನ್ನು ನೆನಪಿಸುತ್ತೆ ಮತ್ತು ಅವುಗಳನ್ನು ಮತ್ತಷ್ಟು ಬಲಪಡಿಸುತ್ತೆ. ಈ ಒಂದು ಸಂದರ್ಭ ನವೆಂಬರ್ ಒಂದರಿಂದ ನಿಮಗೆ ಏಳನೇ ತಾರೀಕಿನವರೆಗೂ ಕೂಡ ಕುಟುಂಬ ಜೀವನದಲ್ಲಿ ಹೊಸ ಬೆಳಕು, ಸಂತೋಷವನ್ನು ತುಂಬುತ್ತೆ. ಮನೆಯಲ್ಲಿನ ವಾತಾವರಣವು ಶಾಂತಿಯುತ ಮತ್ತು ಸಂತೋಷದಿಂದ ಕೂಡಿರುತ್ತೆ. ಕುಟುಂಬ ಸದಸ್ಯರ ನಡುವೆ ಸಣ್ಣ ಜಗಳಗಳು ಮತ್ತು ತಪ್ಪು ಗ್ರಹಿಕೆಗಳು ನಿವಾರಣೆಯಾಗಲಿದೆ. ನೀವು ಎಲ್ಲರಲ್ಲೂ ಒಟ್ಟಾರೆಯಾಗಿ ನಿಮ್ಮ ಒಂದು ಹೆಜ್ಜೆ ಮುಂದಿಟ್ಟು ಮಾತನಾಡಿದರೆ ದೂರದ ಸಂಬಂಧಿಕರು ಸಹ ಹತ್ತಿರವಾಗ್ತಾರೆ. ಹಳೆಯ ದಿನಗಳನ್ನು ಮತ್ತು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡಿರುವಂತಹ ನೋವುಗಳನ್ನು ಬಿಟ್ಟು ಎಲ್ಲರನ್ನ ಕ್ಷಮಿಸಿ ಮತ್ತು ಮುಂದುವರಿಯಿರಿ. ಮದುವೆ, ಗೃಹ ಪ್ರವೇಶ ಮತ್ತು ಮಕ್ಕಳಂತಹ ಶುಭ ಸುದ್ದಿಗಳು, ಕಾರ್ಯಗಳು ನಿಮಗೆ ಚರ್ಚೆಗಳು ಮನಸ್ಸಿಗೆ ಹತ್ತಿರವಾಗ್ತಾ ಹೋಗುತ್ತೆ. ಬಹಳ ದಿನಗಳಿಂದ ಮದುವೆಗೆ ಸಂಬಂಧಪಟ್ಟಿರುವಂತಹ ಕಾಯುತ್ತಿರುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಸಿಹಿ ಸುದ್ದಿಗಳು ಸಿಗ್ತಾ ಹೋಗುತ್ತೆ.
ಈಗ ನೀವು ನಿರೀಕ್ಷಿಸಿದ್ದಕ್ಕಿಂತ ಉತ್ತಮವಾದ ಜೀವನ ಸಂಗಾತಿಯನ್ನು ಪಡೆಯುವ ಸೂಚನೆಗಳು ಸಿಗುತ್ತೆ. ಈ ಸಂದರ್ಭ ಬೇರೆ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸುವುದಕ್ಕಾಗಿ ನಿಮ್ಮ ಮಕ್ಕಳ ಬಗ್ಗೆ ನೀವು ಹೆಮ್ಮೆಯನ್ನು ಪಡ್ತೀರಾ. ಅವರ ಭವಿಷ್ಯದ ಬಗ್ಗೆ ದೀರ್ಘವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಬಹುದಾಗಿದೆ. ಈ ಸಂದರ್ಭ ನಿಮಗೆ ಆಂತರಿಕ ತೃಪ್ತಿಯನ್ನು ನೀಡುತ್ತದೆ. ಆದರೂ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ನೀವೇ ಒಂದು ಹೆಜ್ಜೆ ಮುಂದೆ ಇಡಬೇಕು. ನಿಮ್ಮ ಮನಸ್ಸನ್ನು ಯೋಗ, ಧ್ಯಾನದ ಮೊರೆ ಹೋಗಿಸೋದು ಉತ್ತಮ. ನಿಮ್ಮ ಯಶಸ್ಸು ಮತ್ತು ಹಣದ ಕಾರಣದಿಂದಾಗಿ ನಿಮಗೆ ಹತ್ತಿರವಾಗುವ ಹೊಸ ಪರಿಚಯದಾರರು ನಿಮಗೆ ಎಚ್ಚರಿಕೆಯನ್ನು ನೀಡ್ತಾರೆ. ಇದರಿಂದಾಗಿ ನೀವು ಜಾಗರೂಕರಾಗಿರಬೇಕು. ಸಮಾಜದಲ್ಲಿ ಉತ್ತಮವಾದ ಗೌರವ, ಸ್ಥಾನಮಾನ, ಖ್ಯಾತಿ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಮಾಡುವ ಒಳ್ಳೆಯ ಕಾರ್ಯಗಳು ಮತ್ತು ಸೇವೆಗಾಗಿ ಜನರಿಂದ ಮೆಚ್ಚುಗೆ, ಮನ್ನಣೆಯನ್ನು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಪ್ರೇಮ ಸಂಬಂಧವು ಬಲಗೊಳ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಉತ್ಸಾಹ ಮತ್ತು ಮಾಧುರ್ಯ ಹೆಚ್ಚಾಗುತ್ತೆ. ಪತಿ ಮತ್ತು ಪತ್ನಿಯ ನಡುವೆ ಒಟ್ಟಾರೆಯಾಗಿ ಭವಿಷ್ಯದ ಯೋಜನೆಗಳ ಬಗ್ಗೆ ಉತ್ತಮವಾದ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ಈ ಸಂದರ್ಭ ಈ ರಾಶಿಯವರ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳಲು ಸುಲಭವಾಗ್ತಾ ಹೋಗುತ್ತೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡ್ರೆ ಜೀವನ ಉತ್ತಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸರ್ಕಾರಿ ಉದ್ಯೋಗಗಳಿಗೆ ತಯಾರಿ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಇದು ವರದಾನವಾಗಿರುತ್ತೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಫಲ ಸಿಗ್ತಾ ಹೋಗುತ್ತೆ. ನಿಮಗೆ ಉತ್ತಮ ಹುದ್ದೆ ಮತ್ತು ಉತ್ತಮ ಉದ್ಯೋಗಗಳು ಸಿಗುವ ಸಾಧ್ಯತೆ ಇದ್ದು, ನಿಮ್ಮ ಬುದ್ಧಿವಂತಿಕೆ, ಶಿಸ್ತು, ಶಿಕ್ಷಕರು ಮತ್ತು ಹಿರಿಯರ ಪ್ರಶಂಸೆ ಸಿಗ್ತಾ ಹೋಗುತ್ತೆ. ಯಶಸ್ಸು, ಕೀರ್ತಿ, ಸಂಬಂಧಗಳಷ್ಟೇ ಮುಖ್ಯವಾಗಿದೆ. ಆರೋಗ್ಯವನ್ನು ನಿರ್ಲಕ್ಷಿಸದೆ ಸರಿಯಾದ ಆಹಾರ, ವಿಶ್ರಾಂತಿ ಮತ್ತು ವ್ಯಾಯಾಮದತ್ತ ಗಮನವನ್ನು ಕೊಡಬೇಕು. ದೀರ್ಘಕಾಲದಿಂದ ನಿಮ್ಮನ್ನು ಕಾಡುತ್ತಿರುವಂತಹ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹೊಸ ಶಕ್ತಿ, ಉತ್ಸಾಹ ಹೆಚ್ಚಾಗುತ್ತೆ. ಆದಾಗ್ಯೂ ಕೂಡ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕೆ ಉತ್ತಮವಾದ ಆಹಾರ, ವ್ಯಾಯಾಮ, ಯೋಗದಂತಹ ನಿಯಮಿತವಾದ ಅಭ್ಯಾಸವನ್ನು ಮುಂದುವರಿಸೋದು ಬಹುಮುಖ್ಯ. ಮಾನಸಿಕ ಶಾಂತಿ, ಸಾಲವನ್ನು ತೀರಿಸುವುದು, ಕೆಲಸದಲ್ಲಿ ಮನ್ನಣೆ ಸಿಗೋದು ಮತ್ತು ಕುಟುಂಬದಲ್ಲಿ ಸಂತೋಷ ಇರೋದು ಒಟ್ಟಿಗೆ ಮನಸ್ಸಿನ ಶಾಂತಿಯನ್ನು ತರುತ್ತದೆ. ಧ್ಯಾನ ಮತ್ತು ಯೋಗದ ಮೂಲಕ ಈ ಶಾಂತಿಯನ್ನು ಮತ್ತಷ್ಟು ಹೆಚ್ಚಿಸಬಹುದು. ಸಕಾರಾತ್ಮಕ ಆಲೋಚನೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಜೀವನದ ಪಾಠ ಉತ್ತಮವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಿಕೊಂಡು ನಿಮ್ಮನ್ನು ನೀವು ರಕ್ಷಿಸಿಕೊಳ್ಬಹುದು. ಗ್ರಹಗಳು ಅವಕಾಶಗಳನ್ನು ನೀಡುತ್ತೆ, ಆದರೆ ಅವುಗಳನ್ನು ಹಿಡಿದಿಟ್ಟುಕೊಳ್ಳೋದು ನಿಮ್ಮ ಕೆಲಸವಾಗಿರುತ್ತೆ, ನಿಮ್ಮ ಜವಾಬ್ದಾರಿ. ಹಣ, ಯಶಸ್ಸು ಮತ್ತು ಸಂಬಂಧಗಳು ಇವೆಲ್ಲವೂ ನಿಮ್ಮ ಕೈಯಲ್ಲಿರುವಂತಹ ದೀಪದಂತಿವೆ. ನಾವು ಅವುಗಳನ್ನು ಎಚ್ಚರಿಕೆಯಿಂದ ರಕ್ಷಿಸಿದರೆ ಮಾತ್ರ ಅವು ನಮಗೆ ಬೆಳಕಿನಿಂದ ತುಂಬಿರುತ್ತೆ. ಆರ್ಥಿಕ ಎಚ್ಚರಿಕೆ ನಮಗೆ ಬರುವಂತಹ ಅವಕಾಶಗಳು ಹಣ ಮತ್ತು ಮನ್ನಣೆಯನ್ನು ಹೆಚ್ಚಿಸುತ್ತವೆ. ಆದರೆ ನಾವು ಅವುಗಳನ್ನು ಹೇಗೆ ಬಳಸುತ್ತೇವೆ ಎಂಬುದು ಮುಖ್ಯ. ನಾವು ಎಚ್ಚರಿಕೆಯಿಂದ ಹೂಡಿಕೆ ಮಾಡಿದರೆ ನಾವು ಸಂತೋಷವನ್ನು ಹೆಚ್ಚಿಸಿಕೊಳ್ಳಬಹುದು, ಶಾಂತವಾಗಿ ಶಾಶ್ವತವಾಗಿ ಯಶಸ್ಸನ್ನು ಪಡ್ಕೊಳ್ಬಹುದು. ಯಾವುದೇ ಒಂದು ತೊಂದರೆಗೂ ಕೂಡ ಹೆದರುವ ಅವಶ್ಯಕತೆ ಈ ರಾಶಿಯವರಿಗೆ ಇರೋದಿಲ್ಲ. ಯಾವ ರೀತಿ ದೇವರು ನಿಮ್ಮನ್ನು ರಕ್ಷಿಸ್ತಾನೆ ಅಂದರೆ ತನ್ನ ಮಕ್ಕಳ ರೀತಿ ನಿಮ್ಮನ್ನು ಕೈ ಹಿಡಿದು ನಡೆಸುತ್ತಾನೆ. ಆ ಒಂದು ರಕ್ಷಣೆಯನ್ನು ನೀವು ನಂಬಬೇಕಾಗುತ್ತೆ. ಈ ಸಂದರ್ಭ ಪರಿಶ್ರಮವೇ ನಿಮ್ಮ ದೀಪವಾಗಿರುತ್ತೆ. ನಿಮ್ಮ ದೃಢ ಸಂಕಲ್ಪವೇ ಆ ದೀಪದ ಬತ್ತಿ. ನೀವು ಆ ದೀಪವನ್ನು ಗಾಳಿಯಿಂದ ಅಂದರೆ ನಿರ್ಲಕ್ಷಿಸಬೇಡು ನಿರ್ಲಕ್ಷಿಸಬೇಡದು. ಆತುರದ ನಿರ್ಧಾರಗಳಿಂದ ರಕ್ಷಿಸಿದರೆ ನಿಮ್ಮ ಜೀವನವು ಯಾವಾಗಲೂ ಬೆಳಕಿನಿಂದ ತುಂಬಿರುತ್ತೆ. ಲಕ್ಷ್ಮೀ ದೇವಿಯ ಕೃಪೆಯು ನಿಮ್ಮೊಂದಿಗೆ ಇರುತ್ತದೆ.
ಈ ಮಾತುಗಳು ನಿಮ್ಮ ಮನಸ್ಸನ್ನು ಧೈರ್ಯ, ನಂಬಿಕೆ ಮತ್ತು ಭರವಸೆಯಿಂದ ತುಂಬಿದರೆ ಅದೇ ಒಂದು ನಿಜವಾದ ಬೆಳಕು. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರೋಕೆ, ಉತ್ತಮವಾದ ಮಾರ್ಗಗಳನ್ನು ಕಂಡುಕೊಳ್ಳೋಕೆ, ಉತ್ತಮವಾದ ಫಲಿತಾಂಶಗಳನ್ನು ಪಡೆದುಕೊಳ್ಳೋಕೆ ಆಧ್ಯಾತ್ಮಿಕ ರಹಸ್ಯಗಳನ್ನು ನೀವು ಕಲಿಯಲು ಸಾಧ್ಯವಾಗುತ್ತೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸುಲಭ ಮತ್ತು ಶಕ್ತಿಶಾಲಿ ಪರಿಹಾರಗಳನ್ನು ನೀವಿಲ್ಲಿ ಕಂಡುಕೊಂಡಿದ್ದೀರಾ. ಎಲ್ಲ ತೊಂದರೆಗಳಿಂದ ಪರಿಹಾರ ಸಿಕ್ಕಿಬಿಟ್ಟರೆ ಮನುಷ್ಯನ ಜೀವನದಲ್ಲಿ ಒಂದು ಅದ್ಭುತವಾದ ಬೆಳಕು, ಸಂತೋಷ, ನೆಮ್ಮದಿ ಸಿಗ್ತಾ ಹೋಗುತ್ತೆ. ಪ್ರತಿಯೊಂದು ಆಧ್ಯಾತ್ಮಿಕವಾಗಿರುವಂತಹ ಮಾಹಿತಿಯನ್ನು ನೀವು ನೇರವಾಗಿ ತಲುಪಿಸಿಕೊಳ್ಳಲು ಈ ಸಂದರ್ಭದಲ್ಲಿ ನಿಮಗೆ ಜಾಗತಿಕವಾಗಿರುವಂತಹ ಮನಸ್ಥಿತಿ ಬೇಕಾಗುತ್ತೆ. ಅಂದರೆ ಯೋಚನೆ ಮಾಡಿ ಮುಂದುವರಿಯುವಂತಹ ಸ್ವಭಾವವನ್ನು ರೂಢಿಸ್ಕೊಳ್ಬೇಕು. ಈ ಸಂದರ್ಭದಲ್ಲಿ ನಿಮಗೆ ಯಾವುದೇ ಒಂದು ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಉತ್ತಮವಾದ ಮಾರ್ಗದರ್ಶಕರು ತನಗೆ ತಾನೇ ಸಿಗ್ತಾ ಹೋಗ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದು ಬಹುಮುಖ್ಯವಾಗಿರುತ್ತೆ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಬೆಲ್ಲದ ದೀಪಾರಾಧನೆ ಮಾಡೋದು ಮತ್ತು ನೀವು ಧ್ಯಾನ ಯೋಗದ ಮೊರೆ ಹೋಗೋದು ಅತ್ಯುತ್ತಮ. ಸುಬ್ರಹ್ಮಣ್ಯ ಸ್ವಾಮಿಯು ಸಂಪೂರ್ಣವಾಗಿ ಮಂಗಳ ಗ್ರಹದ ವಿಶೇಷವಾದ ಆಡಳಿತವನ್ನು ಒಳಪಟ್ಟಿರುತ್ತಾನೆ. ಇದರಿಂದ ನಿಮಗೆ ಶಕ್ತಿ, ಸಾಮರ್ಥ್ಯ, ಜೀವನದಲ್ಲಿ ಹೊಸ ಉತ್ಸಾಹ ಸಿಕ್ಕಿಬಿಡುತ್ತೆ. ಈ ಒಂದು ಆಧ್ಯಾತ್ಮಿಕವಾದ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.